ಈಗ ನಮಗೆ ಮೀಡಿಯಾದವರು ಈ ಸಿನಿಮಾಗೆ ಮೀಡಿಯಾದವರು ಫಸ್ಟ್ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಮಗೆ ನಿನ್ನೆ ಪ್ರೀಮಿಯರ್ ಶೋ ಇತ್ತು ಮೈಸೂರಿನಲ್ಲಿ, ಪೇಡ್ ಪ್ರೀಮಿಯರ್ ಶೋ ಹೌಸ್ಫುಲ್ ಆಗಿತ್ತು. ಮತ್ತೆ PVR ಒಂದು ಶೋ ಕೊಟ್ಟರು, ಅಲ್ಲಿ ಹೌಸ್ಫುಲ್ ಆಗಿದೆ. ಇನ್ನೊಂದು ಶೋ ಇರಲಿ ಅಂತ ಅಲ್ಲೂ ಹೌಸ್ಫುಲ್ ಆಗಿ ಜಸ್ಟ್ ಪಾಸ್ ಸಿನಿಮಾದು ತುಂಬ ಪಾಸಿಟಿವ್ ಆಗಿ ಎಲ್ಲ ಕಡೆ ಒಂದು ರೆಸ್ಪಾನ್ಸ್ ಇದೆ. ಇವತ್ತು ನರ್ತಕಿ ಟಾಕೀಸಲ್ಲಿ ನಮ್ಮದು ಮೈನ್ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಗೊತ್ತಿಲ್ಲ, ನಾವು ಬಾಲ್ಕನಿಲಿದ್ದು ಸೆಕೆಂಡ್ ಕ್ಲಾಸಲ್ಲಿ. ನಿನ್ನ ಹೆಸರೇನಪ್ಪ?
ಅಲ್ಲಿ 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 ಅಂತೆ.
ಅಲೀಲ್ ಅಂತ ಅವ್ರ ಹೆಸರು, ಅಲೀಲ್ ಅಂತ. ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಇವ್ರು ಯಾವ ಊರು ಅಂತ ನಮ್ಗೆ ಗೊತ್ತಿಲ್ಲ. 40 ನಿಮಿಷದ ಮೇಲೆ ಪಿಕ್ಚರ್ ಶೂಟ್ ಮಾಡಿದ್ದಾನೆ. ಅದನ್ನ ಕೆಳಗಡೆ ಯಾರೋ ಒಬ್ರು ಆಡಿಯನ್ಸ್ ನೋಡಿ ಶೂಟ್ ಮಾಡ್ತಾ ಇರೋದನ್ನ ಹಿಡಿದು ರೆಕಾರ್ಡ್ ಇಲ್ಲಿ ರೆಕಾರ್ಡ್ ಇದೆಯಾ, ಒಂದು ಮೊಬೈಲ್ ರೆಕಾರ್ಡ್ ಆಗಿರೋದೆಲ್ಲ ತೋರಿಸಿದ್ರು. ಈಗ ಅವನ್ನೇ ಕೇಳಿ ಎಷ್ಟು ನಿಮಿಷ ರೆಕಾರ್ಡ್ ಮಾಡಿದ್ಯಪ್ಪ?
Sir, 40 minutes.
ಜ್ವರಗಳು 40 ನಿಮಿಷ ಮಾಡೋ ನೋಡಿ ಅವನೇ ಹೇಳ್ತಾ ಇದ್ದಾನೆ.
40 minutes.
ಯಾಕೆ ಮಾಡ್ದ ಅಂತ ಗೊತ್ತಿಲ್ಲ. ಈ ತರ ಚೆನ್ನಾಗಿರೋ ಸಿನಿಮಾಗಳನ್ನ ಬೆಳಿಗ್ಗೆ ಸಿನಿಮಾ ರಿಲೀಸ್ ಆದ ತಕ್ಷಣನೇ ಮೊಬೈಲ್ಗಳಿಗೆ ಈ ತರ ರೆಕಾರ್ಡ್ ಮಾಡಿ ಸಿನಿಮಾಗಳನ್ನ ಬಿಟ್ರೆ ಸಿನಿಮಾಗಳಿಗೆ ಜನ ಥಿಯೇಟರ್ಗೆ ಬಂದು ಹೆಂಗ್ ನೋಡ್ತಾರೆ?
ಏನ್ ಉದ್ದೇಶ?
ಪ್ರೊಡ್ಯೂಸರ್ಗಳು, ಟೀಮು ಎಲ್ಲ ನಮ್ಮ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾಗಳು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ವರ್ಷಾನುಗಟ್ಟಲೆ ಕಷ್ಟಪಟ್ಟಿರ್ತೀವಿ, ಕೆಲಸ ಮಾಡಿರ್ತೀವಿ. ನೀವು 40 ನಿಮಿಷ ಕೂತ್ಕೊಂಡಲ್ಲಿ 50 ರೂಪಾಯಿನೋ 100 ರೂಪಾಯಿನೋ ಟಿಕೆಟ್ ತೊಗೊಂಡು ಫುಲ್ ರೆಕಾರ್ಡ್ ಮಾಡ್ಕೊಂಡು ಮೊಬೈಲಲ್ಲಿ ಎಲ್ಲ ಶೇರ್ ಮಾಡಿದ್ರೆ ಅದು ನಮ್ಮ ಕನ್ನಡ ಸಿನಿಮಾಗಳು ಚೆನ್ನಾಗಿರೋ ಸಿನಿಮಾಗಳನ್ನ ಜನ ಥಿಯೇಟರ್ಗೆ ಬಂದು ನೋಡೋದು ಕಡಿಮೆ ಆಗೋದಕ್ಕೆ ಈ ಥರ ಫ್ರಾಡ್ಗಳೇ ಮುಖ್ಯ ಕಾರಣ ಆಗೋದು. ಅದರಿಂದ ಇವನ್ನ ನಾವೀಗ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪೊಲೀಸ್ನಲ್ಲಿ ಇವನು ಏನು ಹೇಳ್ತಾನೋ ಅದನ್ನ ತನಿಖೆ ಆಗಲಿ. ಮತ್ತೆ ಇದನ್ನ ಏನಕ್ಕೋಸ್ಕರ ಮಾಡ್ದ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ, ಯಾಕೆ ಮಾಡ್ದ ಅಂತ ಅವ್ನು ಹೇಳ್ತಾ ಇಲ್ಲ. ಡಿಲೀಟ್ ಮಾಡ್ತೀನಿ ಸರ್ ಅಂತ ಹೇಳ್ತಾ ಇದ್ದಾನೆ ಬಿಟ್ರೆ ಯಾಕೆ ಮಾಡ್ದ, ಯಾರು ಮಾಡ್ಸಿದ್ರು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅನ್ನೋ ಉದ್ದೇಶದಿಂದ ಯಾರು ಮಾಡ್ಸೋರೋ ಬಿಟ್ಟರೋ ನಮ್ಗಂತೂ ಗೊತ್ತಿಲ್ಲ. ದಯವಿಟ್ಟು ಇಂಥವ್ರನ್ನ ಯಾರನ್ನು ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕ್ರೈಮ್ ವಿಭಾಗ ಇರ್ಬೋದು, ದಯವಿಟ್ಟು ಇಂಥವ್ರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಈ ಪೈರಸಿ ಅನ್ನೋದು ನಿಲ್ತದೆ. ಚೇಂಬರ್ ಅವ್ರಿಗೆ ನಾನು ಇದು ಮನವಿ ಮಾಡ್ಕೋತಾ ಇದ್ದೀನಿ. ಚೇಂಬರ್ ಅವರು ದಯವಿಟ್ಟು ಇಂಥ ವಿಚಾರಗಳಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ನೀವು ಹೆಜ್ಜೆ ಇಡ್ಬೇಕಾಗುತ್ತೆ. ನಿಮ್ ಪಾಡಿಗೆ ನೀವು ಯಾರೋ ಹಾಕಿದ್ರು ಬಿಟ್ರು, ಹೇಳಿದ್ರು ಬಿಟ್ರು ಅನ್ನೋ ಥರ ಕೇಳಿಸ್ಕೊಂಡು ಸುಮ್ಮನಾದ್ರೆ ಇದು ದೊಡ್ಡ ಹೊಡೆತ ಆಗುತ್ತೆ. ಈಗಲೇ ಕನ್ನಡ ಸಿನಿಮಾಗಳು ನಶಿಸಿ ಹೋಗ್ತಾ ಇದೆ, ಥಿಯೇಟರ್ಗಳು ಮುಚ್ಚಿ ಹೋಗ್ತಾ ಇದೆ. ಇಂಥವ್ರಿಂದ ದಯವಿಟ್ಟು ಇದಕ್ಕೆ ದೊಡ್ಡ ಸ್ಟೆಪ್ ತಗೋಬೇಕು. ತುಂಬಾ ಮನಸ್ಸಿಗೆ ನೋವಾಗಿದೆ. ಜಸ್ಟ್ ಪಾಸ್ ಸಿನಿಮಾ ನೀವೆಲ್ಲ ರಿವ್ಯೂ ತಗೊಳ್ಳಿ, ಒಂದು ಅದ್ಭುತ ಅಂತ ಹೇಳ್ತಾ ಇದ್ದಾರೆ. ಅಂತ ಸಿನಿಮಾಗೆ ಈ ತರ ಫ್ರಾಡ್ ಕೆಲಸ ಮಾಡಿದ್ರೆ, ಪೈರಸಿ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಹಾಕಿರ್ತಕ್ಕಂಥ ಬಂಡವಾಳ ಹೆಂಗ್ ಬರುತ್ತೆ? ದಯವಿಟ್ಟು ಮೀಡಿಯಾದವರು ಈ ವಿಚಾರನ ಹೆಚ್ಚು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ನೀವು. ದಯವಿಟ್ಟು ಚೇಂಬರ್ ಮುಖಾಂತರ ಇದನ್ನ ನೀವು ತಿಳಿಸ್ಬೇಕು ದಯವಿಟ್ಟು.
ಈಗ ಯಾರು ಕೇಳಿದಾರ?
ಅದೇನ್ ಇವ್ನು ಏನ್ ಮಾಡ್ತಾನೆ ಅಂತ
ಕೇಳ್ಕೊಳ್ಳಿ.
ನಾವೇನು ಅಂದ್ರೆ ಬ್ರದರ್, ಒಂದೇ ನಾವೇನು ಅಂದ್ರೆ ನಾನು ಏನ್ ಮನವಿ ಮಾಡ್ತೀನಿ ಅಂದ್ರೆ, ನಾನೇನ್ ಇಲ್ಲ ಇಲ್ಲ ಬ್ರದರ್, ನಾನು ಒಂದೇ ಒಂದು ನಾನು ಏನ್ ಮಾಡ್ತೀನಿ ಮನವಿ ಅಂದ್ರೆ, ದಯವಿಟ್ಟು ಥಿಯೇಟರ್ ಅಲ್ಲಿ ಇರೋರು, ಕೆಲಸ ಮಾಡೋರು, ಬಾಡಿಗೆ ಕಟ್ಟಿದೀವಿ ನಾವು, ದಯವಿಟ್ಟು ಥಿಯೇಟರ್ ಅಲ್ಲಿ ಇರೋರು ಒಳಗಡೆ ಒಂದು ವಿಸಿಟ್ ಮಾಡಿ ನೋಡ್ಬೇಕಂತ ನಾವು ಥಿಯೇಟರ್ ಹೇಳ್ತಾ ಇದೀವಿ.
ಯಾರೋ ಮಾತಾಡಕ್ ಹೇಳಿದಾರ ಅಂತ.
ಇದು ಚೇಂಬರ್ ಅಲ್ಲಿ ಒಂದು ಮೀಟಿಂಗ್ ಆಗ್ಬಿಟ್ಟು ಇದು ಥಿಯೇಟರ್ ಅಲ್ಲಿ ಪ್ರತಿಯೊಬ್ರು ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು, ಎಚ್ಚರಿಕೆ ಕೊಡ್ಬೇಕು, ಒಂದು ವಾಯ್ಸ್ ಮೆಸೇಜ್ ಮಾಡ್ಬೇಕು.
ಇಲ್ಲ ಇಲ್ಲ,
ಇಲ್ಲಿ ಯಾವುದೇ ತರ ವಿಡಿಯೋ ಗಿಡಿಯೋ ಮಾಡಂಗಿಲ್ಲ, ಮೊಬೈಲ್ ಕಿತ್ಕೋತೀವಿ, 6 ತಿಂಗಳು ಜೈಲು ಅಂತ ಇದ್ ಮಾಡ್ಬೇಕು. ದಯವಿಟ್ಟು ಇದು ಮನವಿ. ಜಸ್ಟ್ ಪಾಸ್ಗೆ ಆಗ್ತದವ್ರೆ ಇದೇನೋ ಮಾಡ್ತಿರೋದು ಇವ್ರಿಗೆ ಹೇಳ್ಕೊಟ್ಟು ಹಿಂದಿಯವ್ರನ್ನ ಕನ್ನಡದವ್ರೆ ಬಾಯ್ ಬಿಡ್ತಾರೆ ಅಂತ ಹೇಳಿ ನಮ್ ಜಸ್ಟ್ ಪಾಸ್ ಸಿನಿಮಾ ಓಡ್ಬಾರ್ದು ಅದು ಇದು ಅಂತ.
ಹೌದೌದು, ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ಇದು piracy ಮಾಡಿಸ್ತಾ ಇರೋದು, ಬೇಕು ಅಂತ ಯಾರೋ ಮಾಡಿಸ್ತಾ ಇರೋದು.
ಯಾವತ್ತಿದ್ರು ಗೆಲ್ಲ ಸಿನಿಮಾನ ಯಾರ ಕೈಲೂ ತಡೆದಿಲ್ಸಕ್ಕಾಗಲ್ಲ. ಜಸ್ಟ್ ಪಾಸ್ ಸಿಟ್ಟ ಹಾಗೆ ಆಗುತ್ತೆ. ಕನ್ನಡ ಜನತೆ ನೋಡಿ ನೋಡಿ ನೋಡ್ತಾರೆ. ಇವ್ರು ಹಿಡಿದು ಈಗ ಪೊಲೀಸ್ ಹಾಕ್ತಿವಿ ಇವ್ನ.